ಇಂದು ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ತಾಲ್ಲೂಕು ಬಿಜೆಪಿ ಮುಖಂಡರಾದ ಶ್ರೀ ಕೆ ಕರಿಯಪ್ಪನವರು ಛತ್ರಪತಿ ಶಿವಾಜಿ ಭಾವಚಿತ್ರಕ್ಕೆ ಮಾಲಾರ್ಪಣೆ, ಪುಷ್ಪ ನಮನ ಸಲ್ಲಿಸಿ ಮಾತಾನಾಡಿದರು. ನಂತರ ಶಿವಾಜಿ ಮಹಾರಾಜರ ವೃತ್ತದ ಬಳಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಜಿನೂರು, ನಗರ ಮಹಿಳಾ ಮಂಡಲದ ಅಧ್ಯಕ್ಷರು ಸಹನ ಹಿರೇಮಠ, ಮುಖಂಡರಾದ ಎಂ ದೊಡ್ಡ ಬಸವರಾಜ, ಉಪಾಧ್ಯಕ್ಷರು ಮತ್ತು ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು.
ಆದರೆ ಯಾರು ಕೂಡ ಇದನ್ನ ಭಾರತದಲ್ಲಿ ಇರುವಂಥವ್ರು ಎಲ್ಲ ಹಿಂದೂಗಳಂಬುದನ್ನು ಮಾತ್ರ ಮರಿಬಾರದು ಅಂತ ನಾನು ಇವತ್ತು ಎಲ್ಲ ಜನರಿಗೆ ಮನವಿಯನ್ನು ಮಾಡ್ತೀನಿ. ಯಾಕಂದ್ರೆ ಯಾರು ಹಿಂದೂ ಸಂಬಂಧ ಇಲ್ಲ, ಎಲ್ಲರೂ ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ. ಭಾರತದ ಭಾರತಾಂಬೆಯ ಮಕ್ಕಳೆಂಬುದನ್ನ ನಾವು ನೆನಪಿನಲ್ಲಿ ಇಟ್ಟುಕೊಂಡು ಜೀವನ ಕಟ್ಟುವಂತ ಕೆಲಸ ಆಗಬೇಕು. ಯಾವುದೇ ಅಹಿತಕರ ಘಟನೆಗಳಿಗೆ ಅವತ್ತಿನ ಕಾಲದಲ್ಲಿ ಛತ್ರಪತಿ ಶಿವಾಜಿ ಅವರು ಇವತ್ತು ನಾವು ಎಚ್ಚೆತ್ತಿದ್ದೀವಿ ಏನು ಗೊತ್ತಿಲ್ಲ. ಅದಕ್ಕೆ ಎಲ್ಲ ಯುವ ಮಿತ್ರರು ನಾವು ಏನು ಈ ನಾಡನ್ನು ಕಟ್ಟುವಂತ ಮತ್ತು ನಾಡನ್ನು ಕಟ್ಟುವಂತ ಯುವ ಮಿತ್ರರು ಸ್ವಾಮಿ ವಿವೇಕಾನಂದರಾಗಿ ತಾವು ಕೂಡ ಭಾರತ ದೇಶದ ಎಲ್ಲ ಕಾರ್ಯಕ್ರಮಗಳನ್ನು ಮತ್ತು ಛತ್ರಪತಿ ಶಿವಾಜಿಯ ಕಾರ್ಯಕ್ರಮದ ಜೊತೆಗೆ ಎಲ್ಲ ಸಿಂಧನೂರು ತಾಲೂಕಿನ ಜನತೆ ಇವತ್ತು ಎಲ್ಲ ಎಲ್ಲರೂ ಛತ್ರಪತಿ ಶಿವಾಜಿಯ ಸ್ಮರಣೆಯನ್ನು ಮಾಡುವಂತ ಕೆಲಸ ಮಾಡ್ಬೇಕಂತೇಳಿ ನಾನು ಮಾಡ ಮನವಿಯನ್ನ ಮಾಡ್ಕೊಳ್ತೀನಿ.
ಛತ್ರಪತಿ ಶಿವಾಜಿ ಮಹಾರಾಜ್ ಕೆ ಛತ್ರಪತಿ ಶಿವಾಜಿ ಮಹಾರಾಜ್ ಕೆ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.